ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದಲ್ಲಿ 9ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ JS Nyamagouda, Santosh Talakeri, Umesh Mavalshetti, Shivanand Sellikeri, doctor Daddi sir, doctor Kadli sir, Basavaraj Mali, Vinod Loni, Rajeshwari madam, Shrishaila Gundi ಶಿಕ್ಷಕರು ಹಾಗೂ ಸಮಾಜ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು 9ನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ 9ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಜಮಖಂಡಿಯಲ್ಲಿ ಬಹಳ ತಮ್ಮದೇ ಆಗಿರ್ತಕ್ಕಂಥ ಗುರುತರ ಜವಾಬ್ದಾರಿಯನ್ನ ಸಮಾಜಕ್ಕೆ ನೀಡಿ, ಸಾಹಿತ್ಯ ಕ್ಷೇತ್ರದಲ್ಲಾಗಿರ್ಬೋದು, ಜೊತೆಗೆ ಸಮಾಜವನ್ನ ತಿದ್ದುವಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಬಹುದೊಡ್ಡ ಪಾತ್ರವನ್ನ ನಿರ್ವಹಿಸಿ ಇವತ್ತು ಸಮಾಜಕ್ಕೆ ಮತ್ತು ಸಮಾಜ ಮತ್ತು ದೇಶ ನಮಗೇನು ಕೊಟ್ಟಿದೆ ಅನ್ನುವ ರೀತಿಯಲ್ಲಿ ನಾವು ಸಮಾಜಕ್ಕೆ ಮತ್ತು ದೇಶಕ್ಕೆ ಏನು ಕೊಟ್ಟಿದ್ದೀವಿ ಅಂತಕ್ಕಂಥ ಸಂದೇಶವನ್ನ ನೀಡುವುದರ ಮೂಲಕ ನಮ್ಮ ವೇದಾಂತ ಆಚಾರ್ಯ ಪರಮ ಪೂಜ್ಯ ಶ್ರೀ ಸಹಜಾನಂದ ಅವಧೂತರು ಇವತ್ತು ಸಮ್ಮೇಳನ ಅಧ್ಯಕ್ಷರಾಗಿದ್ದಾರೆ. ಆ ಸಮ್ಮೇಳನ ಅಧ್ಯಕ್ಷರ ನೇತೃತ್ವದಲ್ಲಿ ಕಾರ್ಯಕ್ರಮಗಳು ಬೆಳಗಿನ 7:15ಕ್ಕೆ ಧ್ವಜಾರೋಹಣ ಪ್ರಾರಂಭ ಆಗ್ತದೆ. ಆ ಧ್ವಜಾರೋಹಣ ಮೂರು ಧ್ವಜಗಳನ್ನ ಅಲ್ಲಿ ಅನಾವರಣ ಮಾಡ್ತಕ್ಕಂಥದ್ದು ನಾವು ಮಾಡ್ತೀವಿ. ಒಂದು ನಮ್ಮ ದೇಶದ ಧ್ವಜವನ್ನ ನಾವು ಅನಾವರಣ ಮಾಡ್ತಕ್ಕಂಥದ್ದು ಮಾನ್ಯ ಶಾಸಕರು ಮಾಡ್ತಾರೆ. ಜೊತೆಗೆ ಕರ್ನಾಟಕ ಧ್ವಜವನ್ನ ಕೂಡ ನಾವು ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷರು ಮಾಡ್ತಾರೆ. ಪರಿಷತ್ತಿನ ಧ್ವಜವನ್ನ ತಾಲೂಕಾ ಘಟಕದ ಅಧ್ಯಕ್ಷರು ಅನಾವರಣ ಮಾಡ್ತಕ್ಕಂಥದ್ದು. ಅದು ಬೆಳಗ್ಗೆ 7:15ಕ್ಕೆ ಆಗ್ತದೆ. ನಂತರ 8 ಗಂಟೆಗೆ ಸಮ್ಮೇಳನ ಅಧ್ಯಕ್ಷರ ಮೆರವಣಿಗೆ ಪ್ರಾರಂಭ ಆಗ್ತದೆ. ಯಾಕಂದ್ರೆ ನಾವು ಅವ್ರಿಗೆ ಗೌರವವನ್ನ ಸಲ್ಲಿಸಬೇಕು, ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಇಡೀ ಜನಸಮುದಾಯಕ್ಕೆ ತಲುಪಿಸಬೇಕು ಅನ್ನುವಂತ ಒಂದೇ ಒಂದು ಸದುದ್ದೇಶ ಇಟ್ಕೊಂಡು ನಾವೆಲ್ಲರೂ ಕೂಡ ಜಮಖಂಡಿಯ ಎಲ್ಲ ಗಣ್ಯರಾಗಿರ್ಬೋದು, ಸಮಾಜದ ಎಲ್ಲ ಹಿರಿಯರು, ಕನ್ನಡ ಅಭಿಮಾನಿಗಳು ಎಲ್ಲರೂ ಸೇರಿ ಅವರ ಮೆರವಣಿಗೆಯನ್ನ ಮಾಡೋದ್ರ ಮೂಲಕ ನಾವು ಬಸ್ ಹಳೆ ತಹಸೀಲ್ದಾರ್ ಆಫೀಸ್ನಿಂದ ಹನುಮಂತೇವ್ರ ಗುಡಿ, ಅರ್ಬನ್ ಬ್ಯಾಂಕು, ಬಸವಭವನ್ ಈ ಮಾರ್ಗವಾಗಿ ಸಮ್ಮೇಳನ ಅಧ್ಯಕ್ಷರ ಮೆರವಣಿಗೆ ನಡೀತದೆ. ನಂತರ ವೇದಿಕೆಯ ಒಂದು ಉದ್ಘಾಟನಾ ಕಾರ್ಯಕ್ರಮ ನಡೀತದೆ. ಆ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ಮತ್ತು ಉದ್ಘಾಟನೆಯನ್ನ ಪರಮ ಪೂಜ್ಯ ಶ್ರೀ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಮೋಟಗಿ ಮಠ ಅಥಣಿ ಅವರು ಭಾಗವಹಿಸ್ತಾರೆ. ಅವರು ಮೋಟಗಿ ಮಠ ಅಥಣಿಯಲ್ಲಿರ್ಬೋದು, ಆದ್ರೆ ಅವರು ನಮ್ಮ ಜಮಖಂಡಿಯ ಮೈಗೂರು ಗ್ರಾಮದವರು ಮೂಲತಃ. ಹಾಗಾಗಿ ಅವರನ್ನ ನಾವಿಲ್ಲಿ ಸಾನ್ನಿಧ್ಯ ಮತ್ತು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೀವಿ. ಅದರ ಜೊತೆಗೆ ಸಮ್ಮೇಳನಾಧ್ಯಕ್ಷರು ಈಗಾಗಲೇ ಹೇಳಿದ ಹಾಗೆ ವೇದಾಂತ ಆಚಾರ್ಯ ಪರಮ ಪೂಜ್ಯ ಶ್ರೀ ಸಹಜಾನಂದ ಅವಧೂತರು ಆ ಸಂದರ್ಭದಲ್ಲಿ ಉಪಸ್ಥಿತರಿರ್ತಾರೆ. ಮತ್ತು ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನ ನಮ್ಮ ಸ್ವಾಗತ ಸಮಿತಿ.